ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯಗೆ Congress ಹೈಕಮಾಂಡಿಂದ ಎಂಥ ಶಾಕ್ ಎದುರಾಯ್ತು ನೋಡಿ. ಬಹಳ ದೊಡ್ಡ ಸಂಕಷ್ಟದಲ್ಲಿ ಈಗ ಸಿದ್ದು ಸಿಕ್ಕಾಕೊಂಡಿದ್ದಾರೆ. ಬಿಜೆಪಿ ಮುಗಿ ಬೀಳ್ತಿದೆ ಕೈ ಸರ್ಕಾರದ ವಿರುದ್ಧ. ಏನಾಗಿದೆ ಹಾಗಾದ್ರೆ? ಇದು ದೊಡ್ಡ ಮಟ್ಟದಲ್ಲಿ ಗುಲ್ಲೆಬ್ಬಿಸಿರುವಂಥ ಡೆವಲಪ್ಮೆಂಟ್. ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯ ನಡೆಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಈಗ Congress ಸರ್ಕಾರ ಇದೇನು ಮಾಡ್ತಾ ಇದೆ, Congress ಹೈಕಮಾಂಡ್ ಇದೇನು ಮಾಡ್ಬಿಡ್ತು? ಸಿದ್ದರಾಮಯ್ಯನವರು ಸಿಕ್ಕಾಕೊಂಡಿದ್ದಾರೆ ಈಗ ಸಂಕಷ್ಟದಲ್ಲಿ. ಬೇರೆ ಯಾವುದೂ ಅಲ್ಲ, ಈಗಾಗಲೇ ನಾವು ಎಲ್ಲ ಮಾಧ್ಯಮಗಳಲ್ಲಿ ಇದು ಜೋರು ಸುದ್ದಿ ಆಗೋಕ್ಕಿಂತ ಮುಂಚೆನೆ ಈ ಆಯಾಮದಲ್ಲಿ ಸುದ್ದಿ ನಿಮ್ಮ ಮುಂದೆ ಇಟ್ಟಿದ್ವಿ. Kogilu ಈ ಮುಸ್ಲಿಮರನ್ನ ತೆರವುಗೊಳಿಸಿರೋದು, ಮುಸ್ಲಿಮರು ಅಷ್ಟೇ ಅಲ್ಲ, ಅಲ್ಲಿ ಬೇರೆಯವರು ಇದ್ದಾರೆ. ಅಕ್ರಮವಾಗಿ ವಲಸೆ ಬಂದಿದ್ದು ಅಥವಾ ಬೇರೆ ಬೇರೆ ಕಡೆಯಿಂದ ಬಂದಿದ್ದು ಅಲ್ಲಿ ನೆಲೆಸಿದ್ದವರು ತೆರವುಗೊಳಿಸಿದ್ರಲ್ವ. ಸುಮಾರು ಇನ್ನೂರು ಮನೆಯೇನೋ ಸಾವಿರಾರು ಜನ ಬೀದಿಗೆ ಬಿದ್ದರು. ಬಟ್ ಅದೇನು ತಪ್ಪಲ್ವಲ್ಲ, ಅಕ್ರಮ ನಿವಾಸಿಗಳು ಅಂತ ಕಾನೂನು ಪ್ರಕಾರ ಕ್ರಮವನ್ನು ವಹಿಸಲಾಗಿತ್ತ. ಮೊನ್ನೆನೆ ನಾವು ಸ್ಯಾಟರ್ಡೇನೆ ಈ ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ನಂಬರ್ ಒನ್, ಪಿಣರಾಯಿ ವಿಜಯನ್ಗೆ ಏನು ಹಕ್ಕಿದೆ ಕರ್ನಾಟಕದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಅನ್ನೋದು. ಇನ್ನೊಂದು, ವೇಣುಗೋಪಾಲ್ dkshivakumar ಅವರು ಕರೆ ಮಾಡ್ತಾರೆ, ಗರಂ ಆಗ್ತಾರೆ, ರಿಪೋರ್ಟ್ ಕೊಡಿ ತಕ್ಷಣ ಅಂತಾರೆ. ಸೊ ಕರ್ನಾಟಕ ಸರ್ಕಾರದ ನಿರ್ಧಾರವನ್ನ ಮುಂದೇನು ಮಾಡಬೇಕು ಅನ್ನೋದನ್ನ ಕೇರಳ ಮೂಲದ ವೇಣುಗೋಪಾಲ್ ಅವರು ಬೆರಳು ತು ತುದಿಲಿ ಆಡಿಸ್ತಾರ. ಅದಕ್ಕೆ ನಾ ಇಲ್ಲಿ ನೂರ ಮೂವತ್ತಾರು ಸೀಟ್ ಕೊಟ್ಟು ಸಿದ್ದರಾಮಯ್ಯ ಸರ್ಕಾರವನ್ನು ತಂದಿದ್ದು. ಯಾರೋ ವೇಣುಗೋಪಾಲ್ ಅನ್ನುವಂಥ ಕೇರಳ ಮೂಲದ ವ್ಯಕ್ತಿ ಬಂದು ಕನ್ನಡಿಗರ ಇಲ್ಲಿನ ಈ ನೆಲದ ಹಕ್ಕನ್ನ ನಿರ್ಧಾರ ಮಾಡಲಿ ಅಂತ ಅವರಲ್ಲಿಂದ ಹೇಳ್ತಾರಂತೆ. ಸಲಹೆ ಸೂಚನೆ ಕೊಡೋದ್ರಲ್ಲಿ ತಪ್ಪೇನಿದೆ ಅಂತ ಸಿದ್ದರಾಮಯ್ಯನವರು dkshivakumar ಅವ್ರದ್ದು ಟೋನ್ ಚೇಂಜ್ ಆಗಿದೆ ಈಗ. ಸರಿ, ಮೊನ್ನೆ dkshivakumar ಅವ್ರು ಏನು ಹೇಳಿದ್ರು, ಕೇರಳದಲ್ಲಿ ಎಲೆಕ್ಷನ್ ಇದೆ ಅಂತ ಬಾಯ್ ಬಡ್ಕೊಳ್ತಿದ್ದಾರೆ Pinarayi vijayan, ನಾವು ಯಾರಿಗೂ ತಲೆ ಕೆಡಿಸ್ಕೊಳ್ಳೋ ಮಾತೇ ಇಲ್ಲ, ಕಂಡು ಕಂಡವರೆಲ್ಲ ಇಲ್ಲಿ ಮೂಗು ತೋರ್ಸೋದು ಬೇಡ, ನಾವು ಕರೆಕ್ಟಾಗಿ ಮಾಡಿದ್ದೀವಿ, ಕಾನೂನು ಪ್ರಕಾರ ಅಕ್ರಮವಾಗಿ ಅಲ್ಲಿ ಬಂದವರನ್ನ ಕಿತ್ತು ಬಿಸಾಕಿದ್ದೀವಿ, ನೋಟಿಸು ಕೊಟ್ಟಿದ್ವಿ, ಕಾನೂನು ಪ್ರಕಾರ ಮಾಡಿದ್ದೀವಿ ಅಂತ ಹೇಳಿದ್ರು. ಅದೇ ಮಾತು ಈಗ ಯಾಕೆ ಹೇಳಕ್ಕಾಗ್ತಿಲ್ಲ ಸಿ ಎಂಗೆ, ಡಿ ಸಿ ಎಂಗೆ? ಸಿದ್ದರಾಮಯ್ಯನವರು ಈ ತೆರವು ಕಾರ್ಯಾಚರಣೆ ಬಗ್ಗೆ ಗರಂ ಬೇರೆ ಆಗಿದ್ದಾರಂತೆ. ಯಾಕಂದ್ರೆ ಅದು dkshivakumar ಅವರ ವ್ಯಾಪ್ತಿಗೆ ಬರೋದಲ್ಲ. ಸಹಜವಾಗಿ ಈಗ ಬೆಂಗಳೂರು ನಗರ ಉಸ್ತುವಾರಿ ಅಂತ ಬಂದಾಗ ಅವ್ರ ಅಂದ ಹಾಳಾಗತ್ತೆ, ಅಲ್ಲಿ ಬೇರೆ ಪ್ರಾಜೆಕ್ಟ್ಸು, ಡಂಪಿಂಗ್ ಯಾರ್ಡು ಅಂತೆಲ್ಲ ಮಾಡಿಸಿರ್ತಾರೆ. ಸಿದ್ದರಾಮಯ್ಯನವರು ತಲೆ ಕೆಡಿಸ್ಕೊಂಡಿದ್ರು, ಗೊತ್ತಾಗಿತ್ತು ಅವ್ರಿಗೆ, ಗೊತ್ತಾಗಿಲ್ವೋ, ಈಗ ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ಸಿಟ್ಟು ಬಂದಿದೆ, ಇವತ್ತು ಮೀಟಿಂಗ್ ಮಾಡ್ತಿದ್ದಾರೆ ಅವ್ರಿಗೆ ಮರು ವಸತಿ ಪುನರ್ವಸತಿ ಕಲ್ಪಿಸುವ ಬಗ್ಗೆ.
ಹೈಕಮಾಂಡ್ ಆದೇಶದ ಮೇರೆಗೆ ಅಕ್ರಮವಾಗಿ ನಮ್ಮ ರಾಜ್ಯದ ಜಾಗ ನುಂಗೋಕೆ ಬಂದಿದ್ದವ್ರನ್ನ ಈಗ ಮತ್ತೆ ಪುನರ್ವಸತಿ ಕಲ್ಪಿಸ್ಬೇಕು ಅವ್ರಿಗೆ. ಬಿಜೆಪಿ ಕಿಡಿಕಾರ್ತಿದೆ, ಅಕ್ರಮವಾಗಿ ಬಂದವ್ರಿಗೆ ನೀವು ಯಾಕೆ ಮತ್ತೆ ಪುನರ್ವಸತಿ ಕೊಡ್ತೀರಾ? ಸರಿ, ನೀವು ಕೊಡೋದೇ ಹೌದಾದ್ರೆ ಸಿದ್ದರಾಮಯ್ಯನವರೇ ಎಷ್ಟು ಜನರನ್ನ ಎಬ್ಬಿಸಿದ್ದೀರಾ? ರೋಡ್ ಮಾಡೋದಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದಾಗ ಅರಣ್ಯ ಒತ್ತುವರಿ ಮಾಡ್ಕೊಂಡವರು, ಕೆರೆ ಸಂಬಂಧಪಟ್ಟಂತೆ ಈಗ ನಿಮ್ಮ ಅವಧಿಯಲ್ಲೇ ಕೆಲವು ಕಡೆ ಸಾರಕ್ಕಿ ಕೆರೆ ಅಲ್ಲಿ ಇಲ್ಲಿ ಎಲ್ಲ ಆಗಿತ್ತು, ನೆನಪಿದೆ ಅಲ್ವಾ ನಿಮಗೆ? ಅವ್ರಿಗೆಲ್ಲರಿಗೂ ಇವತ್ತು ಮರುವಸತಿ ಪುನರ್ವಸತಿಯನ್ನ ಕಲ್ಪಿಸಿದೆಯಾ ನಿಮ್ಮ ಸರ್ಕಾರ? ಇವರು ಬಹುತೇಕರಲ್ಲಿರೋರು ಮಾಹಿತಿ ಪ್ರಕಾರ ಕೇರಳ ಮೂಲದವರಂತೆ, ಅದಕ್ಕೆ ಅವ್ರಿಗೆ ಪ್ರೀತಿ ಉಕ್ಕು ಬಂದ್ಬಿಟ್ಟಿದೆ Pinarayi vijayan ಅವ್ರಿಗೆ. Congress ನಿಜವಾಗಿ ಇದನ್ನ ರಾಜಕೀಯವಾಗಿಯೂ ಕೂಡ Pinarayi vijayan ಪಕ್ಷಕ್ಕೆ ಶಾಕ್ ಕೊಡಬಹುದು ಕೇರಳ ಎಲೆಕ್ಷನ್ ಟೈಮಲ್ಲಿ. ಇವ್ರಿಗೆ ನಿಮ್ಮ ರಾಜ್ಯದ ಜನ ಇಲ್ಲಿ ಕಂಡು ಕಂಡಲ್ಲಿ ಬಂದು ಅಕ್ರಮವಾಗಿ ಮನೆ ಕಟ್ಕೊಂಡು ಬದುಕ್ತಿದ್ದಾರೆ, ನಿಮ್ಮ ರಾಜ್ಯದಲ್ಲಿ ಜಾಗ ಕೊಡೋಕ್ಕಾಗಲ್ವಾ ಇವ್ರಿಗೆ? ನಿಮ್ಮ ತಮ್ಮ ರಾಜ್ಯದಲ್ಲಿ ಒಂದು ಮನೆನೂ ಕಟ್ಕೊಡೋಕ್ಕಾಗದೆ ಇವ್ರಿಗೆ ಕೇರಳ ರಾಜ್ಯದ ಜನಕ್ಕೆ ವಸತಿ ಕಲ್ಪಿಸೋದಿಕ್ಕಾಗದೆ ಕಂಡ ಕಂಡಲ್ಲಿ ಮೇಯೋದಕ್ಕೆ ಬಿಟ್ಟಿದ್ದೀರಾ ಅಂತ Pinarayi vijayan ವಿರುದ್ಧವೇ ಮುಗಿ ಬೀಳ್ಬಹುದು Congress ಹಂಗೆ ನೋಡೋದಕ್ಕೆ ಹೋದ್ರೆ. ಅದು ಬಿಟ್ಟು ಇವ್ರಿಗೆ ಮನೆ ಕಟ್ಟಿಕೊಡೋದಕ್ಕೆ ನಿಂತು ಬಿಟ್ಟಿದ್ದಾರೆ. ಈಗ ಸಿದ್ದರಾಮಯ್ಯನವ್ರದ್ದು ಇವತ್ತು ಫೈನಲ್ ಮೀಟಿಂಗ್ ಇದೆ. ಸೂರು ಕಲ್ಪಿಸ್ಕೊಟ್ರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಸಂಕಷ್ಟವೇ. ಯಾಕಂದ್ರೆ ಅದು ಕ್ರೆಡಿಟ್ ಯಾರಿಗೆ ಸಿಗತ್ತೆ? ಪಿಣರಾಯಿ ವಿಜಯನ್ಗೆ ಸಿಗತ್ತೆ. ಒನ್ಸ್ ಅಗೇನ್ ತೆರವು ಮಾಡೋಕೆ ಹೊರಟಿದ್ರು bulldozer Raju, U P Yogi Adityanath brother Siddaramaiah ಅಂತೆಲ್ಲ ಹೇಳ್ಬಿಟ್ರು Pinarayi vijayan. ಈಗ ಇಷ್ಟೆಲ್ಲ ತರಾಟೆಗೆ ತಗೊಂಡ ಮೇಲೆ ಸಿದ್ದರಾಮಯ್ಯನವರು ದೊಡ್ಡ ಮನಸ್ಸು ಮಾಡಿ ಅಲ್ಲಿರುವಂಥ ಮುಸಲ್ಮಾನರಿಗೆ ಮರುವಸತಿ ಪುನರ್ವಸತಿಯನ್ನು ಕಲ್ಪಿಸಿದ್ರೆ, ಬೇರೆಯವರು ಇದ್ದಾರೆ ಅಲ್ಲಿ, ಬೇರೆ ಕಮ್ಯುನಿಟಿಯವರು ಇದ್ದಾರೆ, ಪುನರ್ವಸತಿಯನ್ನ ಮಾನವೀಯತೆ ಆಧಾರದ ಮೇಲೆ, ಮಾನವೀಯತೆ ಇದ್ದಿದ್ರೆ ಹಾಗಾದ್ರೆ ಇದು ಮಾನವೀಯತೆ ಆಧಾರದ ಮೇಲೆ ಕನ್ಸಿಡರ್ ಮಾಡ್ತೀರಿ ಅಂದ್ರೆ ಅಕ್ರಮ ಅಂತ ನೀವು ನೆಲಸಮನೂ ಮಾಡಬಾರ್ದಿತ್ತು ಅಲ್ವಾ? ಅಕ್ರಮ ಅಂದ್ಮೇಲೆ ಅಕ್ರಮ ಎಲ್ಲರಿಗೂ ಒಂದೇ, ಬೇರೆ ಕಡೆ ಮಾಡಿದಿರ್ತಾನೆ. ಬೆಂಗಳೂರಲ್ಲಿ ಹಾಗಾದ್ರೆ ಈ ಒಂದು ವರ್ಷದ್ದೇ ಚಾರ್ಟ್ ತೆಗೆದು ನೋಡಿದ್ರೆ ಎಲ್ಲೆಲ್ಲಿ ಅಕ್ರಮ ಭೂಸ್ವಾಧೀನ ಅಂತ ಮನೆ ನೆಲಸಮ ಮಾಡಿದ್ದೆಲ್ಲ ಇರುತ್ತೆ, ಅವ್ರಿಗೆಲ್ಲ ನೀವು ಎಷ್ಟು ಪುನರ್ವಸತಿ ಕೊಟ್ಟಿದ್ದೀರಾ ಅನ್ನೋ ಲೆಕ್ಕ ಕೊಡ್ಬೇಕಾಗತ್ತೆ ಈಗ ಸರ್ಕಾರ. ಇಲ್ಲ ಇವ್ರಿಗೂ ಕೊಡಬಾರ್ದು. ಇವ್ರಿಗೆ ಯಾಕೆ ಸ್ಪೆಷಲ್ಲು? Pinarayi vijayan ಹೇಳಿದ್ದಕ್ಕ ಅಥವಾ ವೇಣುಗೋಪಾಲ್ ಹೇಳಿದ್ದಕ್ಕ ಅನ್ನೋ ಪ್ರಶ್ನೆ ಬರುತ್ತಲ್ವಾ? ಯಾಕೆ ಸರ್ಕಾರ ಹಿಂಗೆಲ್ಲ ತಾಳಕ್ಕೆ ಕುಣಿತಾ ಇರುತ್ತೆ ಅನ್ನೋ ಪ್ರಶ್ನೆ ಸಹಜವಾಗಿ ನಿಮ್ಮನ್ನ ಆರಿಸಿ ಕಳಿಸಿದ ಈ ರಾಜ್ಯದ ಜನ ಕೇಳ್ತಾರೆ. ನೂರ ಮೂವತ್ತಾರು ಸೀಟು ಈ ಚಂದಕ್ಕೆ ಕೊಡ್ಬೇಕಿತ್ತ ನಿಮ್ಗೆ ಅಂತ ಕೇಳೇ ಕೇಳ್ತಾರೆ ಸಹಜವಾಗಿ. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಎಂತಹ ಸಂಕಷ್ಟ ಅಂದ್ರೆ, ಪುನರ್ವಸತಿ ಕಲ್ಪಿಸದೇ ಇದ್ರೆ ಹೈಕಮಾಂಡ್ ಬಿಡಲ್ಲ, ಕೊಡ್ಲೇಬೇಕೀಗ. ಕೇರಳ ಎಲೆಕ್ಷನ್ ನೀವೇ ಮಾಡಬಾರ್ದು ಕೆಲಸ ಮಾಡಿದಿರಾ ಅಂತ ಅಲ್ಲಿಂದ ಬಿಸಿ ಮುಟ್ಟಿಸಿದ್ದಾರೆ. ಅವರು ಸಲಹೆ ಸೂಚನೆ ಕೊಡ್ತಿದ್ದಾರೆ, ತಪ್ಪೇನು? ಸಲಹೆ ಓಕೆ, ಸೂಚನೆ ಯಾಕೆ ಕೊಡ್ತಾರೆ ಅವರು? ಸೂಚನೆ ಅವ್ರು ಕೊಡೋ ಹಕ್ಕಿಲ್ಲ ಕರ್ನಾಟಕ ಸರ್ಕಾರಕ್ಕೆ. ನಿಮ್ಮ ಹೈಕಮಾಂಡ್ ಪಕ್ಷ ನಿಮ್ಮ ಪಕ್ಷಕ್ಕೆ ಕೊಟ್ಕೊಳ್ಳಿ, ಸರ್ಕಾರಕ್ಕೆ ಸೂಚನೆ ಕೊಡೋಕ್ಕಾಗಲ್ಲ. ಸಲಹೆನೂ ಕೂಡ ಸಿಂಪಲ್ ಆಗಿ ಒಂದು ಸಲಹೆ ಅಂತ ತಗೊಳ್ಬೋದು ಅಷ್ಟೇ. ಅದನ್ನ ಇಂಪ್ಲಿಮೆಂಟ್ ಮಾಡೋ ಮಟ್ಟಿಗೆ ಹೈಕಮಾಂಡ್ ಬಂದು ಏನೂ ಮಾಡೋಕ್ಕಾಗಲ್ಲ ಅಲ್ಲಿ ಸರ್ಕಾರದಲ್ಲಿ ಕೈ ಆಡ್ಸೋಕ್ಕೆ. ಅಂಥದ್ರಲ್ಲಿ ಈಗ ಸಿದ್ದರಾಮಯ್ಯನವರು ಕೊಟ್ಟರು ಒಂಥರ ಕಷ್ಟ, ಕೊಡದಿದ್ರು ಒಂಥರ ಕಷ್ಟ. ಕೊಡದಿದ್ರೆ ಹೈಕಮಾಂಡ್ ಬಿಡಲ್ಲ, ಕೊಟ್ಟರೆ ಪಿಣರಾಯಿ ವಿಜಯನ್ಗೆ ಕ್ರೆಡಿಟು. ನೋಡಿದ್ರ Pinarayi vijayan ಕರ್ನಾಟಕದಲ್ಲಿ ಕೇರಳದವರು ಇದ್ದಾರಲ್ಲಿ, ಇಲ್ಲಿ ಬಂದು ಅಕ್ರಮ ನಿವಾಸಿಗಳಲ್ಲಿ ಅಲ್ಲಿ ಪ್ರಚಾರ ಮಾಡ್ಕೊಳ್ತಾರೆ ಅವರು. ನಮ್ಮ ಜನನ ಬೀದಿಗೆ ಹಾಕಿದ್ರು, ಮುಸಲ್ಮಾನರನ್ನ ಬೀದಿಲಿ ನಿಲ್ಸಿದ್ರು ಕಾಂಗ್ರೆಸ್ನವರು, ನೋಡಿ ನಾವು ಹೋಗಿ ವಸತಿ ಕೊಡಿಸಿದ್ವಿ ಅಂತಾರೆ. ಇವ್ರು ಕೊಟ್ಟರು ನಾವು ಕೊಟ್ವಿ ಅಂತಾನೆ ಹೇಳೋದು ಈಗ Pinarayi vijayan. ಸೊ ನಿಮ್ಗೇನು ಸಿಗತ್ತೆ ಪಿಣರಾಯಿ ವಿಜಯನ್ಗೆ ಕ್ರೆಡಿಟ್ ಕೊಡೋದಕ್ಕೆ? ನಮ್ಮ ಇನ್ಯಾವುದೋ ಒಂದು ಸರ್ಕಾರಿ ಜಾಗ ಹುಡ್ಕ ಅವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕಾಯ್ತು. ಈಗ ಟೆಂಟ್ ಹಾಕೊಂಡು ಕೂತಿದ್ದಾರೆ ಅಲ್ಲೇ, ಮನೆ ಕಿತ್ತು ಬಿಸಾಕಿದ್ರು ಅವರು ಎದ್ದು ಹೋಗ್ತಿಲ್ಲ. ಇವ್ರು ನೋಡಿದ್ರು ಪಾಪ ಅನ್ಸತ್ತೆ, ಮಾನವೀಯತೆ ದೃಷ್ಟಿಯಿಂದ ಸರಿ, ಎಷ್ಟು ಜನ ಈ ತರ ಬೀದಿಗೆ ಬಿದ್ದವರಿದ್ದಾರೆ, ಅವ್ರಿಗೆಲ್ಲ ಮನೆ ಕಟ್ಟಿಸ್ಕೊಟ್ಟಿದ್ದೀರಾ ನೀವು? ಇದು ನಿಜವಾದ ಪ್ರಶ್ನೆ, ಇದಕ್ಕೆ ಉತ್ತರ ಬೇಕಾಗಿದೆ ನಮಗೆ. ಇದು ನಂಬರ್ ಒನ್ ಆಕ್ರೋಶ ಸಿಡ್ದಿರೋದು, ಈಗ ಬಿಜೆಪಿ ಮುಗಿಬಿದ್ದಿರೋದು. ಮತ್ತೊಂದು ಕಡೆ ನೋಡಿ, ಕೇರಳ ಕಡೆ ಕರ್ನಾಟಕದ ದುಡ್ಡು ಪದೇ ಪದೇ ಹೋಗ್ತಾನೆ ಇರುತ್ತೆ. ಇದ್ರ ಬಗ್ಗೆ ಬೇಕಾದಷ್ಟು ರಿಪೋರ್ಟ್ಸ್ ಮಾಡಿದ್ವಿ ನಾವು. ಭೂಕಂಪ ದುರಂತ ಆಗಿತ್ತಲ್ವ, ಆಗ ಆಗ ಹತ್ತು ಕೋಟಿ ರಿಲೀಫನ್ನು ಆಗಲೂ ಮಾನವೀಯತೆ ದೃಷ್ಟಿಯಿಂದನೇ ಕೊಟ್ಟಿದ್ರು ಸಿದ್ದರಾಮಯ್ಯನವರು. ಇಲ್ಲಿ ತಿಂಗ್ಳಿಗೆ ತಿಂಗ್ಳಿಗೆ ಗ್ಯಾರಂಟಿ ಕೊಡೋದಕ್ಕಾಗ್ತಿಲ್ಲ, ಇಲ್ಲಿ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ Congress ನ ಶಾಸಕರೇ ಓಪನ್ ಆಗಿ ಹೇಳ್ತಿದ್ದಾರೆ. ಸದನದಲ್ಲಿಯೂ ಹೇಳಿ ಬಹಳ ದೊಡ್ಡ ಮುಜುಗರಕ್ಕೆ ಕಾರಣ ಆಗಿದೆ ಇದು. ಇಷ್ಟೆಲ್ಲ ಆಗಿರುವಾಗ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ಇದೇ ಕತೆ ತಾನೆ, ಪ್ರ ಪರಿಸ್ಥಿತಿ ಗ್ಯಾರಂಟಿ ಎಫೆಕ್ಟು ಬಿಗಡಾಯಿಸ್ಕೊಂಡೇ ಇದೆ. ಅಂಥದ್ರಲ್ಲಿ ಕೇರಳಕ್ಕೆ ಇವರು ಕೋಟ್ಯಾಂತರ ರೂಪಾಯಿ ಫ್ಲಡ್ ರಿಲೀಫು ಅದು ಇದು ಅಂತೆಲ್ಲ ಕೊಟ್ಟಿದ್ದು ಸುದ್ದಿಯಾಗಿತ್ತು, ಜೋರು ಸುದ್ದಿಯಾಗಿತ್ತು. ಯಾಕೆ ಅಲ್ಲಿಗೆ ದುಡ್ಡು ಮೀಸಲಿಡಬೇಕು ಅಂತ ಮಾನವೀಯತೆ ದೃಷ್ಟಿಯಿಂದ ಅಂತ ಹೇಳಿದ್ರು. ಆಮೇಲೆ ಅದೆಂಥದ್ದು ಕರಡಿ ಕರಡಿ ದಾಳಿನೋ ಎಲಿಫೆಂಟ್ ದಾಳಿನೋ ಏನೋ ಆಗಿತ್ತು. ಇಲ್ಲಿ ನಮ್ಮ ಹಾಸನದಲ್ಲಿ ಚಾಮರಾಜನಗರದಲ್ಲಿ ದಾಳಿ ಆಗಿ ಆಗಿ ತೀರ್ಕೊಂಡ್ರೆ ಅವ್ರ ಕಥೆ ಏನಾಗುತ್ತೆ ಅಂತ ಅರಣ್ಯ ಇಲಾಖೆ ಎಷ್ಟರ ಮಟ್ಟಿಗೆ ಸೂಕ್ತ ಸಮಯಕ್ಕೆ ಪರಿಹಾರ ಕೊಡುತ್ತೆ ಗೊತ್ತಿಲ್ಲ. ಆ ಟೈಮಲ್ಲಿ ಹಾಸನದ್ದು ಒಂದು ಕೇಸು, ಕೇರಳದ್ದು ಒಂದು ಕೇಸು. ಕೇರಳದಲ್ಲಿ ವಯನಾಡಲ್ಲಿ ಇವ್ರು ಎಂ ಪಿ ಇದ್ದಾರೆ ಅಂದ್ಕೊಂಡು ಅಲ್ಲಿಗೆ ಅಲ್ಲಿ ಆನೆ ದಾಳಿನೋ ಕರಡಿ ದಾಳಿನೋ ಆಗಿ ಸತ್ತವ್ರಿಗೆ ಇಲ್ಲಿಂದ ಫಂಡು ಪ್ರಯಾರಿಟಿಲಿ, ಇಲ್ಲಿ ಹಾಸನದಲ್ಲಿ ಸತ್ತವ್ರಿಗೆ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ರೀತಿ ಅದು ಕಾಂಟ್ರವರ್ಸಿ ಕಾರಣ ಆಗಿತ್ತು. ಅಲ್ಲಿ ಭೂಕಂಪ ಆದಾಗ ಇಲ್ಲಿಂದ ಸಿದ್ದರಾಮಯ್ಯ ಡಿ ಕೆ ಚಿತ್ರ ಇರುವಂಥ ಕಿಟ್ಗಳು ಇಲ್ಲಿಂದ ಕಿಟ್ಗಳು ಹೋಗಿ ಅಲ್ಲಿ ವೈರಲ್ ಆಗಿತ್ತು. ಆಮೇಲೆ ಪ್ರಿಯಾಂಕಾ ಗಾಂಧಿ ಬೇರೆ ಬೇರೆಯವರ ಫೋಟೋ ಎಲ್ಲ ಇರೋದು, ರಾಹುಲ್ ಗಾಂಧಿ ಕ್ಷೇತ್ರ ಆಗಿತ್ತು ಅನ್ಸುತ್ತೆ, ಅವರ ಎಂ ಪಿ ಆಗಿದ್ರು ಅನ್ಸುತ್ತೆ ಆ ಸಮಯದಲ್ಲಿ. ಸಿದ್ದರಾಮಯ್ಯ dkshivakumar ಅವ್ರ ಫೋಟೋ ಅಲ್ಲಿ ಯಾಕೆ ಬಂತು? ಸೊ ಇವರು ಇಲ್ಲಿಂದ ಕಿಟ್ ಕಳಿಸ್ಕೊಟ್ರ ಅನ್ನೋ ಪ್ರಶ್ನೆ ಕೂಡ ಬಂದಿತ್ತು. ಸೊ ನೀವು ಪದೇ ಪದೇ ಕೇರಳಕ್ಕೆ ಮೊಗಮೊಗದು ಕೊಡ್ತಿದ್ರೆ, ಈಗ ಕೇರಳದ ಅಕ್ರಮ ನಿವಾಸಿಗಳು ಇಲ್ಲಿ ಬಂದು ಬಾಚ್ಕೊಳ್ಳೋಕ್ ಬಂದಿದ್ರೆ ಅವರನ್ನ ಮತ್ತೆ ಪುನರ್ವಸತಿ ಅಂತ ಮೆರೆದಾಡಿಸಿದ್ರೆ ಮಾನವೀಯತೆ ಅವ್ರಿಗೆ ಮಾತ್ರನ ಬೇರೆಯವ್ರಿಗಿಲ್ವಾ ಅನ್ನೋ ಪ್ರಶ್ನೆ ಜನ ಕೇಳೇ ಕೇಳ್ತಾರೆ. ಈಗ ಸಿದ್ದು ಸರ್ಕಾರಕ್ಕೆ ಎಂಥ ಸಂಕಷ್ಟ ಎದುರಾಗಿದೆ ಅಂದ್ರೆ, ಇದನ್ನ ತಲೆ ಮೇಲೆ ಇಟ್ಕೊಂಡ್ರೂ ಕಷ್ಟ, ಬಿಸಾಕಿದ್ರೂ ಕಷ್ಟ, ಬಿಸಿ ತುಪ್ಪದಂತಾಗಿದೆ ಸಿದ್ದರಾಮಯ್ಯನವರ ಪರಿಸ್ಥಿತಿ.
ಮ್ಯಾನೇಜ್ಮೆಂಟ್ ಜಾಗ ಐದು ಎಕರೆ ಹಾಳಾಗಿ.
ಮ್ಯಾನೇಜ್ಮೆಂಟು ಜಾಗ ಐದು ಎಕರೆ ಅದು.
ಅದು ಯಾವತ್ತೂ ಅದಕ್ಕೆ ಸೇಫ್ಟಿ ಇಲ್ಲ ಅದು. ಆ ಕಾರಣಕ್ಕೋಸ್ಕರ ಅವ್ರನ್ನ ಅನಾಥರೈಸ್ಡ್ ಹಾಕಿ ಅವ್ರಿಗೆ ನೋಟಿಸ್ ಕೊಟ್ಟು ತೆಗಿಬೇಕು ಅಂತ ಹೇಳಿದ್ರು. ಅವರು ಕೇಳಲಿಲ್ಲ, ಅದಕ್ಕೋಸ್ಕರ ಖಾಲಿ ಮಾಡಿಸಿದ್ದಾರೆ. ಸೊ ಆದರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಆಲ್ಟರ್ನೇಟಿವ್ ಆಗಿ ಜಾಗ ಮಾಡಿಕೊಡಿ, ಅವ್ರಿಗೆ ವಸತಿ ನಿರ್ಮಿಸ್ಕೊಡ್ತಕ್ಕಂಥ ಕೆಲಸ ಮಾಡಿ.
ಇವತ್ತೇನು ವೇಣುಗೋಪಾಲ್ ಅವರು ನಮ್ಗೆ ಅಡ್ವೈಸ್ ಮಾಡಿದ್ದಾರೆ, ಎಲ್ಲ ತರದ ಹಕ್ಕಿದೆ. ಅವ್ರು ಇನ್ಚಾರ್ಜ್ ಇರ್ತಾರೆ, ಅಡ್ವೈಸ್ ಮಾಡ್ತಾರೆ. ಈ B J P incharge, office bearers ಅಲ್ಲಿ ಬಂದವರು ಇವ್ರಿಗೆಲ್ಲ ಅಡ್ವೈಸ್ ಮಾಡಿಲ್ಲ, ಏನೇನ್ ಬೇಕು ಮಾಡಿದ್ದಾರೆ. ನಾವು ಇವ್ರಿಗೆ ಹೇಳಿದೀವಿ, ಚೀಫ್ ಮಿನಿಸ್ಟರ್ ಹೇಳಿದೀವಿ. ನಮ್ಮ ಯಾಕಂದ್ರೆ ಅವರೆಲ್ಲ ಏನಾದ್ರು ಆದ್ರೂ ಇದಾಗ್ತಾರ, ಅವರಲ್ಲಿ ಕೆಲವ ನಾವು ಇಂಟರ್ಫಿಯರ್ ಹಾಕಾಗಲ್ಲ.
ಬುಲ್ಡೋಸರ್ ಸರ್ಕಾರ ಕರ್ನಾಟಕದಲ್ಲಿ Congress ಸರ್ಕಾರ ಇನ್ನೂರು ಕುಟುಂಬವನ್ನ ಬುಲ್ಡೋಸ್ ಮಾಡಿದ್ದಾರೆ. ರಿಯಾಕ್ಷನು ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಅಬ್ಬಾ ಏನು ರಿಯಾಕ್ಷನ್, ಅಗ್ರೆಸಿವ್ ಸ್ಟೇಟ್ಮೆಂಟ್ ವಾಪಸ್ ಅವ್ರಿಗೆ ತಿರುಗೇಟ್ ಕೊಟ್ಟಿದ್ದಾರೆ. ನೀವ್ಯಾರ್ರೀ ಹಸ್ತಕ್ಷೇಪ ಮಾಡಲಿಕ್ಕೆ ರೀ ಮಿಸ್ಟರ್ Pinarayi vijayan, ನೀವ್ಯಾರ್ರೀ ಕೇಳಕ್ಕಿಲ್ಲಿ ಬುಲ್ಡೋಸರ್ ಸರ್ಕಾರ ಅಂತೆಲ್ಲ ಹೇಳಿದ್ದೀರಾ ಅಂತ ವಾಪಸ್ಸು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಗುಡ್. ಕೆ ಸಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ ತಕ್ಷಣ ಹಸ್ತಕ್ಷೇಪ ಅನ್ಸ್ಲಿಲ್ಲ ಇವರಿಗೆ. ಬರೀ ಮುಸಲ್ಮಾನರು ಮನೆಗಳನ್ನ ಮುಟ್ಟಿರೋದಕ್ಕೆ ಕಾನೂನು ಬೇರೆ ಇವ್ರಿಗೆ.
ಒಂದ್ ಕಡೆ ಸಿ ಎಂ ಕುರ್ಚಿ ಜಟಾಪಟಿ, ಹೈಕಮಾಂಡ್ ಒಂದು ಚೂರು ಸಿಟ್ಟು ಮಾಡ್ಕೊಳ್ಳದೆ ಇರೋ ರೀತಿ ಈ ಪರಿಸ್ಥಿತಿಯನ್ನ ನಿಭಾಯಿಸ್ಕೊಳ್ಬೇಕು. ಸಿದ್ದರಾಮಯ್ಯನವ್ರು ಹೇಳಿದ್ನ ಕಣ್ಣಿಗೆ ಒತ್ಕೊಂಡು ಅಂಥ ಸ್ಥಿತಿಯಲ್ಲಿದ್ದಾರೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರ ನಡುವೆ ಈಗ ಅಂತಿಮ ಹಂತದ ಪೈಪೋಟಿ ನಡೀತಿರೋ ಹೊತ್ತಲ್ಲಿ ಹೈಕಮಾಂಡ್ ಎದುರು ಹಾಕೊಳ್ಳೋಕ್ಕಾಗತ್ತಾ ಸಿದ್ದರಾಮಯ್ಯನವ್ರ ಹತ್ರ? ನೋಡಿ, ಬಿಜೆಪಿಯವ್ರು ಏನು ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ, ವೇಣುಗೋಪಾಲ್ ಅವರು ಯಾರಿವರು, ಯಾಕಿಲ್ಲಿ ಬಂದ್ರು ಇವರು, ಇಲ್ಲಿ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳೋದಕ್ಕೆ? ಇಲ್ಲಿ ಮೆಡಿಕಲ್ ಮತ್ತೆ ಅದರ್ ವೇಸ್ಟ್ ಕೇರಳದಿಂದ ಬಂದು ಇಲ್ಲೀಗಲ್ ಆಗಿ ಡಂಪ್ ಆಗಿದೆ ಬಾರ್ಡ್ರಲ್ಲಿ. ಮತ್ತೆ ಬಂಡೀಪುರದಲ್ಲಿ ಸಮಸ್ಯೆ, ವೈಲ್ಡ್ ಲೈಫ್ ಮತ್ತೆ ಈ ಪಬ್ಲಿಕ್ ಹೆಲ್ತ್ ರಿಲೇಟೆಡ್ಡು ಕೇರಳ ಕರ್ನಾಟಕದ ನಡುವೆ ಸಾಕಷ್ಟು ಸಮಸ್ಯೆಗಳು ಉದ್ಭವಿಸಿದ್ದಿದೆ. ಈ ದಾರಿ ಬಿಡೋದೆಲ್ಲ ಇದೆಯಲ್ಲ, ಅದೆಲ್ಲ ಯಾವತ್ತೂ ಇವರು ಪ್ರಶ್ನೆ ಮಾಡಲ್ಲ, ಯಾವತ್ತೂ ನೆನಪೂ ಆಗಲ್ಲ. ಕರ್ನಾಟಕದ farmers, border district, environment concern ಯಾವತ್ತೂ ವೇಣುಗೋಪಾಲ್ ಅವ್ರು ತೋರಿಸಿಲ್ಲ. ಈಗ ಯಾಕೆ ಬಂದರು ಇವರು ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಪ್ರಿಯಾಂಕಾ ಗಾಂಧಿ ಅವರು ರೆಪ್ರೆಸೆಂಟ್ ಮಾಡುವಂಥ ನಿಮ್ಮ ರಾಜ್ಯದ ಹಿತ ಕಾಯೋದಿಕ್ಕೆ ಅಲ್ಲಿ ಪೊಲಿಟಿಕಲ್ ಗೇನ್ಗೋಸ್ಕರ ನೀವು ಕರ್ನಾಟಕದ ಘನತೆ ಜೊತೆ ಆಟ ಆಡಕ್ಕೆ ಬರ್ತೀರಾ ಅನ್ನುವಂಥ ಆಕ್ರೋಶವೇ ಸಿಡ್ದಿದೆ ಈಗ. ಅದು ಹೆಂಗ್ರಿ Pinarayi vijayan ಬರ್ತಾರೆ ನಮ್ಮ ರಾಜ್ಯಕ್ಕೆ ಅನ್ನೋ ಪ್ರಶ್ನೆ ಎಷ್ಟು ವ್ಯಾಲಿಡೋ, ಅದು ಹೆಂಗೆ ವೇಣುಗೋಪಾಲ್ ಅವರು ಡಿಸೈಡ್ ಮಾಡ್ತಾರೆ? ಡಿಸೈಡ್ ನೀವೇ ಮಾಡ್ದಂಗೆ ಕಾಣಿಸ್ಬಹುದು, ಬಟ್ ನಿಮಗೆ ಹೆಂಗೆ ಇನ್ಸ್ಟ್ರಕ್ಷನ್ ಬರುತ್ತೆ? ಅಕ್ರಮವಾಗಿರೋದನ್ನ ಕಾನೂನು ಪ್ರಕಾರ ತೆರವು ಮಾಡಿದ್ದಕ್ಕೆ ಯಾಕೆ ಸಿ ಎಂ ಸಿಟ್ಟಾಗಬೇಕು? ಯಾಕೆ ಅದನ್ನ ಮತ್ತೆ ಪುನರ್ವಸತಿ ಕಲ್ಪಿಸುವಂಥ ಕೆಲಸಕ್ಕೆ ಕೈ ಹಾಕಬೇಕು? ಇಷ್ಟೆಲ್ಲ ಪ್ರಶ್ನೆಗಳೊಂದಿಗೆ ಬಿಜೆಪಿ ಈಗ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ.
ಮೊದಲೇ ಜಟಾಪಟಿಯಲ್ಲಿರೋ ಸರ್ಕಾರಕ್ಕೀಗ ದೊಡ್ಡ ತಲೆನೋವಾಗಿದ್ದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.